ಎಲ್ಲರಿಗೂ ತಿಳಿದ ಹಾಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರತಿ ವರ್ಷ ಏನು Datta Jayanti ನಡೀತಾ ಇದೆ, ಅದೇ ರೀತಿಯಾಗಿ ಈ ವರ್ಷ ಸಹಿತ Datta Jayanti ಕಾರ್ಯಕ್ರಮ ಶೆಡ್ಯೂಲ್ ಆಗಿದೆ. 6ನೇ ತಾರೀಕಿಗೆ, ಅಂದರೆ ಡಿಸೆಂಬರ್ 6ನೇ ತಾರೀಕಿಗೆ ಮಾಲಾಧಾರಣೆ ಸ್ಟಾರ್ಟ್ ಆಗಿದೆ, ತಮಗೆಲ್ಲರಿಗೂ ತಿಳಿದಿದೆ. ಸೊ ಇಲ್ಲಿವರೆಗೆ ಸುಮಾರು ನಮ್ಮ ಮಾಹಿತಿ ಪ್ರಕಾರ 1000 ಜನ ಭಕ್ತಾದಿಗಳು ಮಾಲಾಧಾರಣೆಯನ್ನು ಮಾಡಿದ್ದಾರೆ ವಿವಿಧ ದೇವಸ್ಥಾನಗಳಲ್ಲಿ. 6ನೇ ತಾರೀಕಿಗೆ ಏನು ಮಾಲಾಧಾರಣೆ ಸ್ಟಾರ್ಟ್ ಆಗುತ್ತೆ, ಅದಾದಮೇಲೆ ಅವರು ವಿದ್ಯುಕ್ತವಾಗಿ ಏನು ಮಾಡ್ತಾರೆ, ಚಾಲನೆಯನ್ನು ಕೊಡ್ತಾರೆ. ಸೊ ಆ 6ನೇ ತಾರೀಕಿನಿಂದಲೇ ಸಂಕೀರ್ತನ ಯಾತ್ರೆಗಳು, ಶೋಭಾಯಾತ್ರೆಗಳು ಜಿಲ್ಲೆಯಾದ್ಯಂತ ನಡೀತಾ ಇದೆ. ನಿನ್ನೆನೂ ಹಾಂದಿ ಒಂದು ವಿಲೇಜಲ್ಲಿ ಜಿಲ್ಲಾ ಇದು ನಮ್ಮದು ಶೋಭಾಯಾತ್ರೆ ನಡೆದಿದೆ. ಅದೇ ಥರ ಜಿಲ್ಲೆಯಾದ್ಯಂತ 40 ಪ್ಲೇಸಸ್ಗಳಲ್ಲಿ ಸಂಕೀರ್ತನ ಯಾತ್ರೆ ಮತ್ತು ಶೋಭಾಯಾತ್ರೆ, ಇದು ಮೇನ್ ಇವೆಂಟ್ ಬಿಟ್ಬಿಟ್ಟು ನಡೀತದೆ. ಸೊ ಅದಕ್ಕೆಲ್ಲ ನಾವೆಲ್ಲ ರೀತಿಯ ಒಂದು ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು VHP ಮತ್ತು ಬಜರಂಗ ದಳದವರು ಇದ್ದಾರೆ, ಅವ್ರನ್ನೆಲ್ಲರನ್ನೂ ಕರೆದುಬಿಟ್ಟು, ಸಂಘಟಕರು ಅಂತ ಯಾರಿದ್ದಾರೆ ಅವರೆಲ್ಲರನ್ನೂ ಕರೆದು ಜಿಲ್ಲಾಡಳಿತದ ವತಿಯಿಂದ ಹಾಗೂ ಪೊಲೀಸ್ ಇಲಾಖೆ ವತಿಯಿಂದ ಭಾಳ ವಿವರವಾಗಿರ್ತಕ್ಕಂಥ ಒಂದು ಡಿಸ್ಕಷನ್ ಆಗಿದೆ. ಮತ್ತು ಅವ್ರದ್ದು ಏನು ಅಪೇಕ್ಷೆಗಳಿದೆ ಮತ್ತು ಜಿಲ್ಲಾಡಳಿತದಿಂದ ಪೊಲೀಸ್ ಇಲಾಖೆಯಿಂದ ಏನು ನಾವು ನಮ್ಮದು ಕಾನೂನು ಪ್ರಕಾರ ನಮ್ಮದು ಏನು ಅಪೇಕ್ಷೆಗಳಿದೆ ಅಂತಕ್ಕಂಥದ್ದನ್ನು ಅವರಿಗೆ ಭಾಳ ವಿವರವಾಗಿ ಅವರಿಗೆ ತಿಳಿ ಹೇಳಿದ್ದೀವಿ. ಸುಮಾರು ವಿಚಾರಗಳಲ್ಲಿ ಅವ್ರದ್ದು ಒಮ್ಮತ ಇದೆ, ಯಾವುದೇ ಕನ್ಫ್ಯೂಷನ್ ಏನಿಲ್ಲ. ಅವ್ರಿಗೆ ಕೆಲವೊಂದು ವಿಚಾರಗಳಲ್ಲಿ ಅವ್ರಿಗೆ ಜಿಲ್ಲಾಡಳಿತದ್ದು ಪೊಲೀಸ್ ಇಲಾಖೆ ಸಹಕಾರ ಬೇಕಾಗಿತ್ತು. ಅದು ಕಾನೂನಿನ ಪ್ರಕಾರ ನಾವೇನು ಕೊಡಬೇಕಾಗಿದೆ ಅದರೆಲ್ಲ ರೀತಿಯ ಸಹಕಾರಗಳನ್ನು ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ. ಅದೇ ಥರ ನಮಗೆ ಕೆಲವೊಂದು ನಮ್ಮದು ರೆಗ್ಯುಲರ್ ಆಗಿ ನಮ್ಮದು ಇರುತ್ತೆ, ಪ್ರತಿ ವರ್ಷ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಾಗೆ ನಾವು ಏನು ನಮ್ಮದು ಬೇಡಿಕೆಗಳಿರುತ್ತೆ, ನಮ್ಮದು ಸೂಚನೆಗಳನ್ನಿರುತ್ತೆ, ನಿರ್ದೇಶನಗಳಿರುತ್ತೆ. ಆ ನಿರ್ದೇಶನಗಳನ್ನು ಸಂಘಟಕರು ಅದನ್ನು ಪಾಲನೆ ಮಾಡಲೇಬೇಕಾಗುತ್ತೆ ಅಂತ ಎಲ್ಲ ನಿರ್ದೇಶನಗಳನ್ನು ಅವರಿಗೆ ನೀಡಿದ್ದೀವಿ. ಅವರು ಇಲ್ಲಿವರೆಗೆ ನಮ್ಮ ನಿರ್ದೇಶನಗಳನ್ನು ಪಾಲಿಸ್ತಾ ಇದ್ದಾರೆ, ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅದೇ ಥರ ಮುಸ್ಲಿಂ ಕಮ್ಯುನಿಟಿ ಲೀಡರ್ಸು, ಮೌಲ್ವಿಗಳು, ಗುರುಗಳು ಅವ್ರನ್ನೆಲ್ಲ ಕರೆದ್ಬಿಟ್ಟು ನಾವು ಮತ್ತು DC ಅವರು ಸೇರಿ ಒಂದು ಶಾಂತಿ ಸಭೆಯನ್ನು ಮಾಡಿದ್ದೀವಿ. ಅವ್ರಿಗೂ ನಾವು ಪ್ರತಿ ವರ್ಷ ಏನೇನು ನಡೀತಾ ಇದೆ, ಈ ವರ್ಷ ಏನು ನಡೀತಾ ಇದೆ ಅಂತಕ್ಕಂಥದ್ದನ್ನು ಭಾಳ ವಿವರವಾಗಿ ಅವ್ರಿಗೆ ತಿಳಿಸಿದ್ದೀವಿ. ಅವರು ಎಲ್ಲ ರೀತಿಯ ಸಹಕಾರವನ್ನು ಕೊಡಲಿಕ್ಕೆ ನಮಗೆ ಅವರು ಹೇಳಿದ್ದಾರೆ, ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಅವ್ರದ್ದು ಕೆಲವೊಂದು ಅಹವಾಲುಗಳಿತ್ತು, ಆ ಅಹವಾಲುಗಳನ್ನು ನಾವು ಕೇಳ್ಕೊಂಡ್ಬಿಟ್ಟು ಅದಕ್ಕೆ ನಾವು ಏನು ಯಾವ ಥರ ಕಾನೂನು ಕ್ರಮ ಕೈಗೊಳ್ಳಬೇಕು ಆ ಕ್ರಮವನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ. ಹೋದ ಸಾರಿ ಈ ಸಾರಿಗೆ ಹೆಚ್ಚಿಗೆ ಏನೂ ವ್ಯತ್ಯಾಸ ಇಲ್ಲ. ಬಂದೋಬಸ್ತಿಗೆ ಸಂಬಂಧಪಟ್ಟ ಹಾಗೆ ನಾವು ಲಾಸ್ಟ್ ಇಯರ್ ಏನು ಬಂದೋಬಸ್ತ್ ಮಾಡ್ಕೊಂಡಿದ್ವಿ ಅದಕ್ಕಿಂತ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲೇ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಇನ್ನು ಸಂಖ್ಯೆ ಹೇಳಬೇಕಾದ್ರೆ, ಸಂಖ್ಯೆ ಈಗ ನಾವು ಮಾಡ್ಕೊಂಡಿರ್ತಕ್ಕಂಥ ಬಂದೋಬಸ್ತು ನಮ್ಮದು ನಾರ್ಮಲಿ ಬಂದೋಬಸ್ತ್ ವೇರಿ ಆಗ್ತಾ ಇರುತ್ತೆ ಸಿಚುವೇಶನ್ ಪ್ರಕಾರ, ಇನ್ನೂ ಹೆಚ್ಚಿಗೆನೇ ಆಗ್ಬೋದು. ಬಟ್ ಈಗ ಇರೋ ಪ್ರಕಾರ 4000 ಜನ ಪೊಲೀಸ್ ಸಿಬ್ಬಂದಿಗಳನ್ನ, 4000 ಪೊಲೀಸ್ ಸಿಬ್ಬಂದಿಗಳನ್ನು ನಾವು, ಸಿಬ್ಬಂದಿ ಅಧಿಕಾರಿಗಳನ್ನ ನಾವು ನಿಯೋಜನೆ ಮಾಡ್ತಾ ಇದ್ದೀವಿ. ಇದರಲ್ಲಿ ವಿಶೇಷವಾಗಿ ಒಂದು SP, ಒಂದು 7 ಜನ SP rank officers ಇರ್ತಾರೆ, ಮತ್ತು 27 ಜನ DSP rank officer ಇರ್ತಾರೆ, 65 ಜನ ಇನ್ಸ್ಪೆಕ್ಟರ್ ರ್ಯಾಂಕ್ ಆಫೀಸರ್ಸು, ಸುಮಾರು 300 ಜನ PSI rank officers ಇರ್ತಾರೆ. ಅದ್ರ ಜೊತೆಗೆ ಹೋಮ್ ಗಾರ್ಡ್ಸನ್ನು 500 ಜನ ಹೋಮ್ ಗಾರ್ಡ್ಸನ್ನು ಈ ಸರಿ ನಾವು ಹಾಸನ ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಿಂದ ತೆಗೆದುಕೊಳ್ತಾ ಇದ್ದೀವಿ. 20 KSRP platoons ಇರುತ್ತೆ, 28 DR platoons ಇರುತ್ತೆ. KSRP DR ಅಂದರೆ ರಿಸರ್ವ್ ಪೊಲೀಸು. ಅದ್ರ ಜೊತೆಗೆ ನಮ್ಮದು ಆ್ಯಂಟಿ ಸಬೋಟೇಜ್ ಚೆಕ್ ಟೀಮ್ಸ್ ಇರುತ್ತೆ, ಮತ್ತು BDDS bomb disposal and detection squad ಇರುತ್ತೆ. ಸೊ ಈ ಎಲ್ಲ ಟೀಮ್ಗಳನ್ನು ನಾವು ನಿಯೋಜನೆ ಮಾಡ್ತಾ ಇದ್ದೀವಿ. ಈ ಸಾರಿ ಒಂದು ಎಡಿಷನ್ ಏನಂದರೆ, ತಾವೆಲ್ಲ ನೋಡ್ತಾ ಇರಬೇಕು, ಇತ್ತೀಚೆಗೆ ಒಂದು 4-5 ದಿನದಿಂದ ನಮ್ಮ ಚಿಕ್ಕಮಗಳೂರು ಟೌನಲ್ಲಿ ಮತ್ತು ಆಲ್ದೂರು ಲಿಮಿಟ್ಸು, ಮೂಡಿಗೆರೆ ಲಿಮಿಟ್ಸಲ್ಲೆಲ್ಲ RAF ಅಂತ ಒಂದು ಟೀಮ್ ಬಂದಿದೆ. That is rapid action force. So ಅದು CRPFದ್ದು, ಅದು ಸ್ಪೆಷಲ್ ಆಗಿ ಈ ಸರಿ ನಾವು ಕರೆಸಿದ್ದೀವಿ. ಅದು ಏನು ಸೆನ್ಸಿಟಿವ್ ಮತ್ತು ಹೈಪರ್ ಸೆನ್ಸಿಟಿವ್ ಏರಿಯಾಗಳೇನಿದೆ ತಮಗೆ ತಿಳಿದ ಹಾಗೆ ಈಗ ಆಲ್ರೆಡಿ ಅದೆಲ್ಲ ತಾವು ಎಲ್ಲ ಕವರ್ ಮಾಡಿ ಎಲ್ಲ ಒಳ್ಳೆ ನಮಗೆ ಪ್ರಚಾರವನ್ನು ಕೊಟ್ಟಿದ್ದೀರಿ. ಆ ಎಲ್ಲ ಪ್ಲೇಸಸ್ಗಳಲ್ಲಿ ನಾವು ಅವರಿಂದ ಫ್ಲ್ಯಾಗ್ ಮಾರ್ಚನ್ನು ಮಾಡಿಸ್ತಕ್ಕಂಥದ್ದು, ಅವರು ಪಬ್ಲಿಕ್ ಜೊತೆ ಮಾತಾಡಿ ಒಂದು ಪಬ್ಲಿಕ್ ಕಾನ್ಫಿಡೆನ್ಸ್ ಮೆಜರ್ಸನ್ನು ತಗೋತಕ್ಕಂಥದ್ದು, ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರ್ಸನ್ನು ತೆಗೆದುಕೊಳ್ತಕ್ಕಂಥದ್ದು, ಮತ್ತು ಅವರು ಆ ಏರಿಯಾ ಫ್ಯಾಮಿಲರೈಸೇಷನ್ ಎಕ್ಸರ್ಸೈಸ್ ಅಂತ ಮಾಡ್ತಾರೆ. ಯಾವ ಏರಿಯಾ ಎಷ್ಟು ಸೂಕ್ಷ್ಮತೆ ಅಂದಿದೆ, ಏನೇನು ಮಾಡ್ಬೋದು, ಎಕ್ಸಿಟ್ ರೂಟ್ಸು, ಎಂಟ್ರಿ ರೂಟ್ಸು, ಏನೇನು ಸಮಸ್ಯೆಗಳಿರ್ತಕ್ಕಂಥದ್ದು, ರಿಲಿಜಿಯಸ್ ಪ್ಲೇಸಸ್ ಯಾವ್ಯಾವ ಇದ್ದಾವೆ, ಆ ಥರದ್ದೆಲ್ಲ ರೀತಿಯಿಂದ ಒಂದು ಇಂಟರ್ನಲ್ ಸೆಕ್ಯೂರಿಟಿಗೆ ಸಂಬಂಧಪಟ್ಟ ಹಾಗೆ ಏನೇನು ಕ್ರಮಗಳನ್ನು ತೆಗೆದುಕೊಳ್ಬೇಕು, ಮಾಹಿತಿಯನ್ನು ತೆಗೆದುಕೊಳ್ಬೇಕು, ಆ ಎಲ್ಲ ಮಾಹಿತಿಗಳನ್ನು RAF ಟೀಮ್ದವರು ತೆಗೆದುಕೊಳ್ತಾ ಇದ್ದಾರೆ. RAF ಅಲ್ಲಿ it is headed by ಇದು ಸೆಕೆಂಡ್ ಇನ್ ಕಮಾಂಡೆಂಟ್ ಅಂತ ಇರ್ತಾರೆ ಅವರು CRPFದವರು, ಮತ್ತು ಅಸಿಸ್ಟೆಂಟ್ ಕಮಾಂಡೆಂಟ್ ರ್ಯಾಂಕ್ ಆಫೀಸರ್ ಇಬ್ಬರು ಬಂದಿದ್ದಾರೆ. ಮತ್ತು ಅವ್ರದ್ದು ಟೀಮು 36 ಜನ ಟೀಮ್ ಬಂದಿದೆ. ಅದು ಎಲ್ಲ ಈ ಅತ್ತಿಗುಂಡಿಗೂ ಹೋಗಿದ್ರು, ಮೇಲೆ ದತ್ತಪೀಠಕ್ಕೇನೂ ಹೋಗಿದ್ರು, ಮತ್ತು ಬಸವನಹಳ್ಳಿ ಲಿಮಿಟ್ಸು, ಟೌನ್ ಲಿಮಿಟ್ಸು, ಕಲ್ದೊಡ್ಡಿ ನಮ್ಮ ರೂರಲ್ ಲಿಮಿಟ್ಸು, ಆಲ್ದೂರು, ಹಾಂದಿ, ಮೂಡಿಗೆರೆ, ಈ ಥರ ಎಲ್ಲ ಲಿಮಿಟ್ಸಲ್ಲಿ ಅವರು ಕಂಟಿನ್ಯೂಯಸ್ ಆಗಿ ಅದನ್ನು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರ್ಸು ಮತ್ತು ಫೆಮಿಲರೈಸೇಷನ್ ಎಕ್ಸರ್ಸೈಸನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಸಾರಿ ಲಾಸ್ಟ್ ಟೈಮ್ ಏನು ನಾವು ಡ್ರೋನ್ ಸರ್ವೆಲೆನ್ಸ್ ಮಾಡಿಸಿದ್ವಿ, ಅದು ಕಡಿಮೆ ಆಗಿತ್ತು. ಈ ಸಾರಿ ಹೆಚ್ಚಿನ ಒಂದು ಡ್ರೋನ್ಸ್ಗಳನ್ನು ಬೆಳೆಸಿಬಿಟ್ಟು ಒಂದು 8ರಿಂದ 10 ಡ್ರೋನ್ಸ್ಗಳನ್ನು ಬೆಳೆಸಿ ಅದನ್ನು ಡ್ರೋನ್ ಸರ್ವೆಲೆನ್ಸ್ ಅಂತ ಮಾಡಿಸ್ತಾ ಇದ್ದೀವಿ. ಪ್ರತಿದಿನ ಸಾಯಂಕಾಲ ಯಾವುದು ಸೂಕ್ಷ್ಮ ಪ್ರದೇಶಗಳಿದೆ, ಎಲ್ಲಿ ಹುಡುಗರು ಹೆಚ್ಚಿಗೆ ಜನ ಸೇರ್ತಾರೆ ಅಂಥ ಪ್ಲೇಸಸ್ಗಳಲ್ಲಿ ನಾವು ಡ್ರೋನ್ ಸರ್ವೆಲೆನ್ಸನ್ನು ಮಾಡಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಸುಮಾರು 400 CC ಕ್ಯಾಮ್ರಾಗಳನ್ನು ನಾವು ಅಳವಡಿಸ್ತಾ ಇದ್ದೀವಿ. ಅದು ಪ್ರತಿ ವರ್ಷ ಅಳವಡಿಸ್ತೀವಿ, ಬಟ್ ಸಂಖ್ಯೆ ಈ ಸರಿ ಹೆಚ್ಚಿಗೆ ಆಗಿದೆ. 400 CC ಕ್ಯಾಮ್ರಾಗಳನ್ನು ನಾವು ಅಂದರೆ ಪೊಲೀಸ್ ಇಲಾಖೆಯಿಂದನೇ ನಾವು ಅಳವಡಿಸ್ತಾ ಇದ್ದೀವಿ. ಅದಾದಮೇಲೆ ಈ ಏನು ಈಗ ಶೋಭಾಯಾತ್ರೆಗಳು ನಡೀತಾ ಇದ್ದಾವೆ, ಮತ್ತು ಇದು ಏನು ಈಗ ಮೇನು ನಮ್ಮದು ಏನು 12ನೇ ತಾರೀಕಿಗೆ ಅನಸೂಯ ದೇವಿ ಯಾತ್ರೆ ಇರುತ್ತೆ, 13ನೇ ತಾರೀಕಿಗೆ ಶೋಭಾಯಾತ್ರೆ ಇರುತ್ತೆ, 14ನೇ ತಾರೀಕಿಗೆ ಅದು ದತ್ತಪಾದಕ್ಕೆ ದರ್ಶನ ಏನಿರುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾಧಿಕಾರಿಯವರು ಸುಮಾರು 59 ಸ್ಪೆಷಲ್ ಎಕ್ಸಿಕ್ಯೂಟಿವ್ ಮೆಜಿಸ್ಟ್ರೇಟ್ಸ್ಗಳನ್ನು ನೇಮಕ ಮಾಡಿದ್ದಾರೆ. ಸರ್ಕಾರದಿಂದ ಆದೇಶ ತೊಗೊಂಡ್ಬಿಟ್ಟು ಅವ್ರನ್ನ ನೇಮಿಸಿದ್ದಾರೆ. ಸೊ ಇವರೆಲ್ಲ ಏನು ಸ್ಪೆಷಲ್ ಎಕ್ಸಿಕ್ಯೂಟಿವ್ ಮೆಜಿಸ್ಟ್ರೇಟ್ ಕೆಲಸ ಏನಂದರೆ, ಸೆಕ್ಟರ್ ಮೆಜಿಸ್ಟ್ರೇಟ್ಸ್ ಅಂತ ಏನು ಹೇಳ್ತೇವೆ, ಎಲೆಕ್ಷನ್ ಟೈಮಲ್ಲಿ ಇದನ್ನು ಮಾಡ್ತಕ್ಕಂಥದ್ದು. ಇವ್ರದ್ದು ಕೆಲಸ ಅಂದರೆ ಈ ಕಮ್ಯುನಲ್ ಬಂದೋಬಸ್ತ್ ಇದ್ದಾಗ ಅದನ್ನು ನಾರ್ಮಲಿ ಮಾಡ್ತಾರೆ. ಎಲ್ಲ ಏರಿಯಾಗಳಲ್ಲಿ ಒಬ್ಬರು special executive magistrates, gazetted rank officer ಇರ್ತಾರೆ. ಅವರು ಪೊಲೀಸ್ ಇಲಾಖೆಯೊಂದಿಗೆ ಇರ್ತಾರೆ. ಏನಾದರೂ ಸ್ವಲ್ಪ ವಿಷಯಗಳಿತ್ತು, ಕಾನೂನು ಸುವ್ಯವಸ್ಥೆ ಸಂಬಂಧಪಟ್ಟ ವಿಷಯಗಳಿತ್ತಂದರೆ ಇಮಿಡಿಯೇಟಾಗಿ ಅವ್ರ ಜೊತೆ ಡಿಸ್ಕಸ್ ಮಾಡಿಕೊಂಡು ಕ್ರಮವನ್ನು ತೆಗೆದುಕೊಳ್ತಕ್ಕಂಥದ್ದು. ಸೊ ಆ ಕಾರಣದಿಂದ ಸ್ಪೆಷಲ್ ಎಕ್ಸಿಕ್ಯೂಟಿವ್ ಮೆಜಿಸ್ಟ್ರೇಟ್ ಅಪಾಯಿಂಟ್ಮೆಂಟ್ನು ಆಲ್ರೆಡಿ ಆಗಿದೆ. ಅದಾದಮೇಲೆ ಈ ಸಾರಿ ನಾವು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಹ್ಯಾಂಡಿ ಕ್ಯಾಮ್ಸು ಮತ್ತು ಬಾಡಿ ಕ್ಯಾಮ್ರಾಗಳು, ಈಗ ಮುಂಚೆ ನಮ್ಮಲ್ಲಿ ಇರಲಿಲ್ಲ, ಈಗ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ನಾವು ಬಾಡಿ ಕ್ಯಾಮ್ರಾಗಳನ್ನು ಕೊಟ್ಟಿದ್ದೀವಿ. ಸೊ ಎಲ್ಲ ಅಧಿಕಾರಿಗಳು ಸಾಧ್ಯ ಎಷ್ಟು ಬಾಡಿ ಕ್ಯಾಮ್ರಾ ಅಷ್ಟು ಬಾಡಿ ಕ್ಯಾಮ್ರಾಗಳನ್ನು, ಸುಮಾರು ಒಂದು 100 ಬಾಡಿ ಕ್ಯಾಮ್ರಾಗಳನ್ನು ನಾವು ನಿಯೋಜಿಸ್ತಾ ಇದ್ದೀವಿ.